ಸ್ನೇಹಿತರೆ, ಎಲ್ಲ ನನ್ನ ಪ್ರಿಯ ವೀಕ್ಷಕರೇ ನಮಸ್ಕಾರ. ಪ್ರತಿಯೊಬ್ಬ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವತ್ತಿನ ರಾಜಕಾರಣಿಗಳು ಯಾವ ರೀತಿ ನಡ್ಕೊತಾ ಇದ್ದಾರೆ, ಇವತ್ತಿನ ರಾಜಕೀಯ ನಾಯಕರು ಬರೀ ಅಧಿಕಾರ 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 ಅಂತಂದು ಹೇಳಿ ಬರೀ ಬರೀ ಮೀಟಿಂಗ್ ಮೇಲೆ ಮೀಟಿಂಗು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಆದರೆ ಜನಗಳ ಬಗ್ಗೆ ಯಾರು ತಲೆ ಕೆಡಿಸ್ಕೊಂತಿಲ್ಲ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಇಂದಿನ ರಾಜಕಾರಣ ಯಾವ ರೀತಿ ಆಗಿದೆ ಅಂದರೆ ನೋಡಿ, ನಾವು ಹೇಳ್ತೀವಿ ಅದಕ್ಕೆ ಸರಣಿ ಅಪಘಾತಗಳು, ಸರಣಿ ಆತ್ಮಹತ್ಯೆಗಳು, ಸರಣಿ ಅಪರಾಧಗಳು ಆಗ್ತವೆ, ಸರಣಿ ಅಪಘಾತಗಳು ಆಗ್ತವೆ, ಸರಣಿ ಅನಾರೋಗ್ಯಗಳು ಆಗ್ತವೆ, ಸರಣಿ ಭ್ರಷ್ಟಾಚಾರಗಳು, ಹಗರಣಗಳು. ಮತ್ತೊಂದು ಕಡೆ ಈ ಮೂರು ಪಕ್ಷಗಳ ಇನ್ನೂರ ಇಪ್ಪತ್ನಾಲ್ಕು ಜನಪ್ರತಿನಿಧಿ ಪ್ರತಿನಿಧಿಗಳಾದ ವಿಧಾನಸಭಾ ಸದಸ್ಯರ ನಡುವೆ ಅಧಿಕಾರಕ್ಕಾಗಿ ಸರಣಿ ಭಿನ್ನಮತೀಯರ ಚಟುವಟಿಕೆಗಳು, ಸರಣಿ ಅನವಶ್ಯಕತವಾದ ಸಮಾವೇಶಗಳು, ಸರಣಿ ಡಿನ್ನರ್ ಪಾರ್ಟಿಗಳು, ಸರಣಿ ಮಾತುಕತೆಗಳು, ಸರಣಿ ದೆಹಲಿ ಸಂಧಾ ಸಂಧಾನಕಾರರ ಯಾತ್ರೆಗಳು, ಬರೀ ಇದೇ ನಡೀತಿದೆ ಹೊರತು ಒಳ್ಳೆ ರಾಜ್ಯದ ಬೆಳವಣಿಗೆ ನಡೀತಾ ಇಲ್ಲ. ಮತ್ತು ಜನ ಮಾತ್ರ ಇನ್ನೂ ಇವರುಗಳ ಮಧ್ಯೆ ತಮ್ಮ ಆಯ್ಕೆಯನ್ನು ಕಾದಿರಿಸಿಕೊಳ್ಳುತ್ತಿದ್ದಾರೆ. ಅವರು ಬಿಟ್ಟು ಇವರು ಬಿಟ್ಟು ಅವ್ರ ಮಾಧ್ಯಮಗಳು, ಯಾರು ಅವ್ರು ಬಿಟ್ಟು ಇವ್ರು ಬಿಟ್ಟು ಅವ್ರು ಯಾರು, ಇಲ್ಲಿ ಮಾಧ್ಯಮಗಳು ಇವುಗಳ ಸುತ್ತಲೇ ಚರ್ಚೆಯನ್ನು ಕೇಂದ್ರೀಕರಿಸುತ್ತವೆ. ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭವಾದರೂ ಸಾಮಾನ್ಯ ಜನರ ಮಾತ್ರ ಏನು ಅರಿಯದ ಮುಗ್ಧರು ಮೂರ್ಖರು ಎಂಬಂತಾಗಿದೆ. ಈ ಸ್ವಾರ್ಥಿಗಳ ನಡುವೆ ನಾವು ಮಾಡುವುದಾದರೂ ಏನು? ಈ ಬೃಹತ್ ದೇಶದಲ್ಲಿ ಜನಜಾಗೃತಿ ತುಂಬ ಕಷ್ಟ. ಇಲ್ಲಿನ ಸಾಮಾಜಿಕ ರಚನೆಯೇ ತುಂಬ ಅನುಕೂಲ, ಅಸಮತೋಲನ ಮತ್ತು ವಿವಾದಾತ್ಮಕವಾಗಿದೆ, ವಿಭಜಾತ್ಮಕವಾಗಿದೆ. ಪರ್ಯಾಯವಾಗಿ ಅಧಿಕಾರಸ್ಥ ರಾಜಕಾರಣಿಗಳು ಹೆಚ್ಚು ಜಾಗೃತರಿಂದಾದರೆ ಅದು ಅತ್ಯುತ್ತಮ ಬೆಳವಣಿಗೆ ಆಗುತ್ತದೆ. ಈ ಏನಪ್ಪ ಅಂದರೆ, ಈ ರೀತಿ ರಾಜಕಾರಣಿಗಳು ಅರಿವಿಗಾಗಿ ಇಲ್ಲೊಂದಿಷ್ಟು ಮಾಹಿತಿ ಇದೆ, ದಯವಿಟ್ಟು ಕೇಳಿ. ಭಾರತದ ರಾಜಕಾರಣಿಗಳು ಕಡ್ಡಾಯವಾಗಿ ಅಧ್ಯಯನ ಮಾಡಬೇಕಾದ ಮತ್ತು ಅರಿತುಕೊಳ್ಳಬೇಕಾದ ಮೂಲಭೂತ ವಿಷಯಗಳು ನಮ್ಮ ದೇಶ ಸಾಹಿತ್ಯ ಮತ್ತು ಇತಿಹಾಸದಲ್ಲಿ ಬಹಳಷ್ಟು ಅಡಕವಾಗಿದೆ. ಕೌಟಿಲ್ಯನ ಚಾಣಕ್ಯ ಅರ್ಥಶಾಸ್ತ್ರ ಎಂದು ಕರೆಯಲ್ಪಡುವ ಗ್ರಂಥ ಮುಖ್ಯವಾಗಿ ಆಡಳಿತಾತ್ಮಕ ರಾಜನೀತಿಯ ರಾಜ್ಯದ ರಕ್ಷಣೆಯು ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತದೆ. ವೇದ ವೇದವ್ಯಾಸರು ಬ ಬರೆದ ಮಹಾಭಾರತದಲ್ಲಿ ಸರ ಸರಸೆಯಲ್ಲಿ ಮಲಗಿದ್ದ ಭೀಷ್ಮರು ಧರ್ಮರಾಯನಿಗೆ ಪ್ರಜೆಗಳ ಯೋಗಕ್ಷೇಮ ಹೇಗೆ ನೋಡಿಕೊಳ್ಳಬೇಕೆಂದು ಅರ್ಥಗರ್ಭಿತವಾಗಿ ಹೇಳುತ್ತಾರೆ. ವಾಲ್ಮೀಕಿಯವರು ಬರೆದ ರಾಮಾಯಣದಲ್ಲಿ ಶ್ರೀರಾಮನ ಆಡಳಿತದಲ್ಲಿ ಹೇಗೆ ಪ್ರಜೆಗಳು ಬಯಸುವ ಕಲ್ಯಾಣ ರಾಜ್ಯ ಇರಬೇಕು ಎಂದು ನಿರ್ದಿಷ್ಟವಾಗಿ ಹೇಳುತ್ತಾರೆ. ಬಸವಣ್ಣನವರ ಅನುಭವ ಮಂಟಪದ ವಚನಗಳು ಪ್ರಜಾಪ್ರಭುತ್ವದ ಬೇರುಗಳನ್ನು ಗಟ್ಟಿಗೊಳಿಸುವಿಕೆ ಸಮ ಸಮಾಜದ ಕನಸನ್ನು ಅನುಮಾನಕ್ಕೆ ಆಸ್ಪದವಿಲ್ಲದಂತೆ ಹೇಳುತ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಬಹುತೇಕ ಗ್ರಂಥಗಳು ಒಂದು ರಾಷ್ಟ್ರದ ಅಭಿವೃದ್ಧಿ, ಸಾಮಾಜಿಕ ನ್ಯಾಯದ ಪರೋಕ್ಷ ವಾಸ್ತವವಾಗಿ ನಿಲ್ಲಲಾಗುತ್ತದೆ.
ವಿವೇಕಾನಂದ ಆಧ್ಯಾತ್ಮಿಕ ಸಂಸ್ಕೃತಿ ಸಂದೇಶಗಳು ಒಬ್ಬ ರಾಜಕಾರಣಿಯ ಸಾರ್ವಜನಿಕ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕಾದ ರಾಜನೀತಿಯನ್ನು ಖಚಿತವಾಗಿ ಹೇಳುತ್ತದೆ. ಗೌತಮ ಬುದ್ಧರ ಸಂದೇಶಗಳು ವ್ಯಕ್ತಿಯ ಆಂತರಿಕ ಶುದ್ಧತೆಯ ಮಹತ್ವವನ್ನು ಎತ್ತಿಹಿಡಿಯುತ್ತದೆ. ಮಹಾತ್ಮ ಗಾಂಧೀಜಿಯವರ ಬದುಕೆ ಸಮಾಜ ಸೇವೆಯ ಪಾರದರ್ಶಕತೆ ಮತ್ತು ನಿಸ್ವಾರ್ಥತೆಗೆ ಉದಾಹರಣೆಯಾಗಿ ನಿಲ್ಲುತ್ತದೆ. ಸಮಾಜವಾದಿ ರಾಮ್ ಮನೋಹರ್ ಲೋಹಿಯಾ ಅವರು ಸಚ್ಚಿಂತನೆಗಳು ಸದ್ಯದ ಆಡಳಿತಗಾರರಿಗೆ ಅತ್ಯುತ್ತಮ ಮಾರ್ಗದರ್ಶನ ಮಾಡುತ್ತದೆ. ಇದಲ್ಲದೆ ನಮ್ಮನ್ನಾಳಿದ ಅನೇಕ ರಾಜ ಮಹಾರಾಜರ ಬಗೆಗಿನ ಮಾಹಿತಿ, ದಾರ್ಶನಿಕರ ಹಿತವಚನಗಳು ಭಾರತೀಯ ಮನಸ್ಥಿತಿಯನ್ನು ಗುರುತಿಸಲು ಸಹಾಯವಾಗುತ್ತದೆ. ರಾಜಕೀಯ ಮತ್ತು ಸಾರ್ವಜನಿಕ ಸೇವೆಗೆ ಪ್ರದರ್ಶಿಸುವ ಪ್ರತಿಯೊಬ್ಬರೂ ಇವುಗಳನ್ನು ಕೂಲಂಕಷವಾಗಿ ಓದಿ ಅದನ್ನು ಸರಿಯಾಗಿ ಗ್ರಹಿಸಿ ಅಳವಡಿಸಿಕೊಂಡಿದ್ದೇಯಾದರೆ ಭಾರತ ಸಾಮಾಜಿಕ ಮತ್ತು ರಾಜಕೀಯ ಬಹುತೇಕ ಸಮಸ್ಯೆಗಳು ತನ್ನಿಂದ ತಾನೇ ಪರಿಹಾರ ಕಂಡುಕೊಳ್ಳುತ್ತವೆ. ಅಧಿಕಾರ ಕೇಂದ್ರಕ್ಕೆ ಹತ್ತಿರುವವರು ಇದನ್ನೆಲ್ಲ ಅರ್ಥ ಮಾಡಿಕೊಂಡರೆ ಅವರ ಮನಸ್ಥಿತಿಗಳು ಜಾಗೃತವಾಗಿ ಅವರಲ್ಲಿ ತಮಗೆ ತಮಗರಿವಿಲ್ಲದೆ ಸೂಕ್ಷ್ಮ ಸಂವೇದನೆಗಳು ಉಂಟಾಗಿ ವಿವೇಚನೆ ಬೆಳೆಯುತ್ತದೆ. ದುರದೃಷ್ಟವೆಂದರೆ ಇದನ್ನೆಲ್ಲ ತಿಳಿದ ವ್ಯಕ್ತಿಗಳು ಈ ವ್ಯವಸ್ಥೆಯಿಂದ ದೂರವಾಗಿ ಸೈನಿಕರಾದರೆ ಇದನ್ನು ಅರಿಯದ ರಾಜಕಾರಣಿಗಳು ಹಣ, ಜಾತಿಯ ಚುನಾವಣೆ ರಾಜಕೀಯದಲ್ಲಿ ಮತ ಪಡೆದು ಗೆದ್ದು ನಮ್ಮನ್ನು ಆಳುತ್ತಾರೆ. ಅಂಗೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕಾಗಿ ಲ ಅಲೆದಾಡುವಂತೆ ನಮ್ಮಲ್ಲಿಯೇ ಅತ್ಯುತ್ತಮ ಆಡಳಿತ ಮಾದರಿಗಳಿರುವಾಗ ಅದನ್ನು ಗಮನಿಸುತ್ತಿಲ್ಲ. ಕನಿಷ್ಠ ಮುಂದಿನ ದಿನಗಳಲ್ಲಾದರೂ ಈ ಆಧುನಿಕ ಕಾಲದಲ್ಲಿ ಆಡಳಿತದ ಬಗ್ಗೆ ಸಂಪೂರ್ಣ ತಿಳಿದಿರುವ ಮಾನವೀಯ ಮುಖದ ರಾಜಕಾರಣಿಗಳು ನಮ್ಮನ್ನು ಆಳುವಂತಾಗಿ ಈ ದೇಶ ವಿಶ್ವ ಭೂಪಟದಲ್ಲಿ ಮಹತ್ವದ ಸ್ಥಾನ ಹೊಂದಲಿ ಎಂಬ ಆಶಯದೊಂದಿಗೆ ಪ್ರಬುದ್ಧ ಮನಸ್ಸು, ಪ್ರಬುದ್ಧ ಸಮಾಜ, ಜನರ ಜನಮಟ್ಟ ಸುಧಾರಣೆಯ ಗುರಿಯೊಂದಿಗೆ ಮನಗಳಲ್ಲಿ, ಮನೆಗಳಲ್ಲಿ, ಮತಗಳಲ್ಲಿ ಪರಿವರ್ತನೆಗಾಗಿ ಮನಸ್ಸುಗಳು ಅಂತರಂಗದ ಚಳುವಳಿ ವಿವೇಕಾನಂದ ಎಚ್ ಕೆ ಅವರು ಬರೆದಿದ್ದಾರೆ. ಭಾಳ ಅದ್ಭುತವಾಗಿ ಬರೆದಿದ್ದಾರೆ. ನಿಜವಾಗ್ಲೂ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಅರ್ಥ ಮಾಡ್ಕೊಳ್ಳಲ್ಲ. ನಾವು ಬದಲಾವಣೆ ಬದಲಾವಣೆ ಆಗಬೇಕಾಗಿದೆ, ಬದಲಾವಣೆ ಆಗಲ್ಲ. ಅದಕ್ಕೋಸ್ಕರನೇ ನಾವು ಉದ್ಧಾರ ಆಗಲ್ಲ. ಸುಮ್ಮನೆ ನಾವು ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತಂದು ಹೇಳಿ ದೂರುವ ಬದಲು ನಾವೇ ಸರಿ ಇಲ್ಲ. ಚುನಾವಣೆ ಬಂದಾಗ, ಚುನಾವಣೆ ಹತ್ತಿರ ಬಂದಾಗ ನಾವು ಏನು ನೋಡುತ್ತಿದ್ವಿ, ಅವರ ಕೈಗಳನ್ನು ನೋಡುತ್ತೇವೆ. ನಾವು ಅವ್ರ ಕೈಗಳನ್ನು ನೋಡಬಾರ್ದು. ನಾವು ಇನ್ನೊಬ್ಬರ ಹತ್ರ ಕೈ ಚಾಚಬಾರ್ದು. ನಮ್ಮ ಹತ್ರ ಅವ್ರು ಭಿಕ್ಷೆ ಬೇಡಕ್ಕೆ ಬಂದಾಗೆ ನಾವು ಅವ್ರನ್ನ ಭಿಕ್ಷೆ ಬೇಡ್ತಾ ಇದ್ದೀವಿ. ಅಂದರೆ ನಮ್ಮನ್ನು ಭಿಕ್ಷೆ ಬೇಡಿ ಓಟ್ ಹಾಕೊಂಡು ನಮಗೆ ಭಿಕ್ಷೆ ಕೊಟ್ಟು ಅವರು ಓಟ್ ಹಾಕ್ಸ್ಕೊಂತ ಇದಾರೆ ಇಷ್ಟೇ. ದಯವಿಟ್ಟು ಬದಲಾವಣೆಯಾಗಿ, ಬದಲಾವಣೆ ಆಗೋದಿಲ್ಲ, ನಮ್ಮ ದೇಶ ಉದ್ಧಾರ ಆಗಲ್ಲ. ಅರ್ಧ ತಿಕ್ಲು ಅರ್ಧ ಪುಕ್ಲು ಅಂತಂದೇಳಿ ಅವಾಗಲಿಂದ ಹೇಳ್ಕೊಂಬಂದಿದ್ದಾರೆ. ಆ ಥರ ಇದೆ ನಮ್ಮ ಪರಿಸ್ಥಿತಿ. ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮ ದೇಶದಲ್ಲಿ ಬಡವರು ಉದ್ಧಾರ ಆಗಬೇಕಪ್ಪ ಅಂದರೆ ಬಡವರೇ ಬದಲಾವಣೆ ಆಗಬೇಕು, ಕೂಲಿ ಕಾರ್ಮಿಕರು ಬದಲಾವಣೆ ಬೇಕು, ಈ ಸಂಘಟನೆಯವರು ಬದಲಾವಣೆ ಆಗಬೇಕು, ರೈತರು ಬದಲಾವಣೆ ಆಗಬೇಕು, ಪ್ರತಿಯೊಬ್ಬ ನಾಗರಿಕರು ಬದಲಾವಣೆ ಆದರೂ ಮಾತ್ರ ನಮ್ಮ ದೇಶ ಬದಲಾವಣೆ ಆಗುತ್ತೆ. ಇಲ್ಲಾಂದ್ರೆ ನಾವು ಯಾವಾಗ್ಲೂ ಇದೇ ಥರ ಹೊಡೆದಾಡ್ಕೊಂಡು ಕಿತ್ತಾಡ್ಕೊಂಡು ಸಾಯ್ತಾ ಇದೀವಿ. ಬದಲಾವಣೆ ಆಗ್ರಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.